Welcome to plantation info. February ತಿಂಗಳಲ್ಲಿ ಕಾಫಿ ತೋಟಕ್ಕೆ ಮಾಡಬೇಕಾದ ಕೆಲಸಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಕಾಫಿ ಹಣ್ಣಿನ ಕೊಯ್ಲು ಮುಗಿಯದಿದ್ದರೆ ಆದಷ್ಟು ಬೇಗ ಕಾಫಿ ಹಣ್ಣನ್ನು ಕೊಯ್ದು ಮುಗಿಸಬೇಕು. ಗಿಡದಲ್ಲಿ ಯಾವುದೇ ರೀತಿಯ ಕಾಯಿಗಳು ಉಳಿಯದಂತೆ ನೋಡಿಕೊಳ್ಳಬೇಕು. ಇದರಿಂದ ನಾವು ಬೆರಿ ಬೋರರ್ ನಿಯಂತ್ರಣದಲ್ಲಿ ಇಡಬಹುದು. ಕೊಯ್ಲು ಮಾಡಿದ ಕಾಫಿಯನ್ನು parchment ಅಥವಾ cherry ಮಾಡಿ ಸರಿಯಾದ ರೀತಿಯಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಡಬೇಕು. ನೆಲದಲ್ಲಿ ಬಿದ್ದ ಕಾಫಿಗಳನ್ನು ಆಯ್ದುಕೊಳ್ಳಬೇಕು. ಇದರಿಂದ ನಾವು ಬೆರಿ ಬೋರರನ್ನು ನಿಯಂತ್ರಣದಲ್ಲಿ ಇಡಬಹುದು. ಅಂದರೆ ಕಾಫಿ ಕೊರಕ ಹುಳಗಳನ್ನು ನಾವು ಈ ರೀತಿಯ ಗ್ಲೀನಿಂಗ್ಸ್ ಮಾಡುವುದರಿಂದ ನಿಯಂತ್ರಣದಲ್ಲಿ ಇಡಬಹುದು. ಈ ಕೆಲಸವನ್ನು ಕೂಡ ನೀವು ಫೆಬ್ರವರಿ ತಿಂಗಳಲ್ಲಿ ಮಾಡಿ ಮುಗಿಸಿದರೆ ಉತ್ತಮ. ಹಾಗೆಯೇ ಬೇರುಗಳ ಮಿಲಿಬಗ್ಗನ್ನು ನಿಯಂತ್ರಿಸಲು ಕಾಫಿ ಗಿಡದ ಬುಡವನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಮಿಲಿಬಗ್ ಕಂಡುಬಂದರೆ ಗಿಡದ ಬುಡಕ್ಕೆ ಯಾವುದಾದರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್, ಅಂದರೆ ಯಾವುದಾದರೂ ಒಳ್ಳೆಯ ಕೀಟನಾಶಕವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಗಿಡದ ಬುಡಕ್ಕೆ ಡ್ರೆಂಚ್ ಮಾಡಬೇಕು. ಇಮಿಡಾ ಅಥವಾ ಡೈಮೆಥೇಟನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಹಾಕಿದರೆ ಉತ್ತಮ. ಹಾಗೆಯೇ ನರ್ಸರಿಯ ಬುಟ್ಟಿಯನ್ನು ತುಂಬಿಸಲು ಮಣ್ಣನ್ನು ತಯಾರು ಮಾಡಿ ಇಡಬೇಕು. ಫೆಬ್ರವರಿ ತಿಂಗಳಲ್ಲಿ ಬುಟ್ಟಿ ತಯಾರು ಮಾಡಿ ಇಟ್ಟರೆ ಮಾರ್ಚಲ್ಲಿ ಗಿಡ ಹಾಕಬಹುದು. ಹಾಗೆಯೇ ಮಣ್ಣಿನ ಪರೀಕ್ಷೆಯನ್ನು ಮಾಡಬೇಕು. ಮಣ್ಣನ್ನು ಕಲೆಕ್ಟ್ ಮಾಡಿ ಪರೀಕ್ಷೆಗೆ ಕಳಿಸಬೇಕು. ಪರೀಕ್ಷೆ ಮಾಡಿದಾಗ ಮಣ್ಣಿನಲ್ಲಿ ಆಮ್ಲೀಯತೆ ಜಾಸ್ತಿ ಇದ್ದರೆ ಸುಣ್ಣವನ್ನು ಹಾಕುವುದರ ಮೂಲಕ ಆಮ್ಲೀಯತೆಯನ್ನು ಕಡಿಮೆ ಮಾಡಬೇಕು. ಆಮ್ಲೀಯತೆಯನ್ನು ಕಡಿಮೆ ಮಾಡಲು ನೀವು agriculture ಅಥವಾ ಡಾಲಮೈಟ್ ಸುಣ್ಣವನ್ನು ಬಳಸಬೇಕು. ಬೇರೆ ಯಾವುದಾದರೂ ಸುಣ್ಣವನ್ನು ಬಳಸಿದರೆ ಬೇರುಗಳಿಗೆ ಹಾನಿ ಆಗುವ ಸಂಭವ ಇರುತ್ತದೆ. ಹಾಗಾಗಿ agriculture ಅಥವಾ ಡಾಲಮೈಟ್ ಸುಣ್ಣವನ್ನು ಬಳಸಬೇಕು. ಈ ಸಮಯದಲ್ಲಿ ಗಿಡಗಳಿಗೆ ಸರಿಯಾದ ಬೆಳಕನ್ನು ಬೀಳುವಂತೆ ಮಾಡಲು ಮರ ಕಸಿಯನ್ನು ಮಾಡುವುದು ಉತ್ತಮ. ರೋಬಸ್ಟಾ ಮತ್ತು ಅರೇಬಿಕಾಕ್ಕೆ ಸರಿಯಾದ ರೀತಿಯಲ್ಲಿ ಬೆಳಕನ್ನು ಬರುವಂತೆ ನೋಡಿಕೊಳ್ಳಲು ಮರ ಕಸಿಯನ್ನು ಮಾಡುವುದು ಉತ್ತಮ. ಅರೇಬಿಕಾ ಗಿಡಕ್ಕೆ ಎಪ್ಪತ್ತು ಪರ್ಸೆಂಟ್ ನೆರಳಿನ ಅವಶ್ಯಕತೆ ಇರುತ್ತದೆ ಹಾಗೂ ರೋಬಸ್ಟಾ ಗಿಡಕ್ಕೆ ಮೂವತ್ತು ಪರ್ಸೆಂಟ್ ನೆರಳಿನ ಅವಶ್ಯಕತೆ ಇರುತ್ತದೆ. ಕಾಫಿ ಹಣ್ಣು ಕೊಯ್ದು ಮೂವತ್ತು ದಿನಗಳು ಆಗಿದ್ದರೆ ನೀವು ಗಿಡ ಕಸಿಯನ್ನು ಮಾಡುವುದು ಉತ್ತಮ.
ಈ ಕಸಿಯಲ್ಲಿ ಒಣಗಿದ ಕಸ ಕಡ್ಡಿ ಹಾಗೂ ಓವರ್ಲ್ಯಾಪಿಂಗ್ ಆಗುವ ರೆಕ್ಕೆಗಳನ್ನು ತೆಗೆಯಬೇಕು. ಇದರಿಂದ ಗಿಡಗಳಿಗೆ ಸೂರ್ಯನ ಬೆಳಕು ಹಾಗೂ ಗಾಳಿಯಾಡಿ ಮುಂದಿನ ವರ್ಷದ ಇಳುವರಿ ತುಂಬ ಚೆನ್ನಾಗಿ ಬರುತ್ತದೆ. ಹಾಗೆಯೇ ಹೂವು ಅರಳುವ ಮುಂಚೆ ಒಂದು ಪೋಷಕಾಂಶಗಳ ಸ್ಪ್ರೇಯನ್ನು ಮಾಡಬೇಕು. ರೋಬಸ್ಟಾ ಗಿಡಕ್ಕೆ ಫೆಬ್ರವರಿ ಹದಿನೈದರ ಒಳಗೆ ಹಾಗೂ ಅರೇಬಿಕಾ ಗಿಡಕ್ಕೆ ಮಾರ್ಚ್ ಮೊದಲ ವಾರದಲ್ಲಿ ಈ ಸ್ಪ್ರೇಯನ್ನು ಮಾಡಬೇಕು. ಪೋಷಕಾಂಶಗಳ ಸ್ಪ್ರೇ ಮಾಡುವುದರಿಂದ ಕಾಫಿಯಲ್ಲಿ ಹೆಚ್ಚಿನ ಹೂ ಅರಳಿ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಅರೇಬಿಕಾ ಗಿಡಕ್ಕೆ ಸ್ಪ್ರೇ ಮಾಡುವಾಗ ಶಿಲೀಂಧ್ರನಾಶಕವನ್ನು ಸೇರಿಸಬೇಕು. ಹಾಗೆಯೇ ರೋಬಸ್ಟಾ ಗಿಡಕ್ಕೆ ಫೆಬ್ರವರಿ ಹದಿನೈದರ ನಂತರ ನೀರನ್ನು ಕೊಡುವುದು ಉತ್ತಮ. ರೋಬಸ್ಟಾ ಸಿ ಇಂಟು ಆರ್ ಮತ್ತು ಸೆಲೆಕ್ಷನ್ ಟೂ ಸೆವೆನ್ ಫೋರ್ ಗಿಡಗಳಿಗೆ ಫೆಬ್ರವರಿ ಹದಿನೈದರ ನಂತರ ನೀರನ್ನು ಕೊಡಬೇಕು. ಹಾಗೆಯೇ ಸಣ್ಣ ಗಿಡಗಳಿಗೆ ಸೂಕ್ತವಾದ ನೆರಳನ್ನು ಒದಗಿಸಬೇಕು ಹಾಗೂ ಸಣ್ಣ ಗಿಡಗಳಿಗೆ ನೀರನ್ನು ಕೊಡಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಹಾಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you.